ನಮಸ್ಕಾರ. ನಮ್ಮ ಇಂದಿನ ವಿಷಯ ಭಾರತೀಯ ಹಗ್ಗದ ಜಾದು, ಕಟ್ಟುಕತೆಗಳು ಮತ್ತು ವಾಸ್ತವ. 18, 19ನೇ ಶತಮಾನಗಳಲ್ಲಿ ವಿದೇಶಿಯರು, ಅದರಲ್ಲಿಯೂ ಬ್ರಿಟಿಷರು ಭಾರತವನ್ನು ತಮ್ಮದೇ ಆದಂಥ ದೃಷ್ಟಿನಲ್ಲಿ ಸೋಜಿಗದ ಕಣ್ಣುಗಳಿಂದ ಕಾಣ್ತಾ ಇದ್ದರು. ಭಾರತೀಯರು ಮಕ್ಕಳನ್ನು ಮೊಸಳೆಗೆಸಿತಾರೆ, ಹೆಂಗಸರನ್ನ ಸುಡ್ತಾರೆ ಅಂತ ಕಥೆಗಳನ್ನು ನಂಬಿದರು. ಹಾಗೆಯೇ ಇವೆಲ್ಲವುಗಳನ್ನ ರೋಚಕಗೊಳಿಸಿ ಬರೆದು ಯುರೋಪಿನ ಓದುಗರನ್ನ ವಿಸ್ಮಯಗೊಳಿಸಿದರು. ಇವೆಲ್ಲವುಗಳಿಗಿಂತ ಭಾರತದಲ್ಲಿ ಹಾವಾಡಿಸೋದು ಮತ್ತು ಹಗ್ಗದ ಜಾದು ಅತಿ ಹೆಚ್ಚಿಗೆ ಯುರೋಪಿಯನ್ನರ ಗಮನ ಸೆಳೆದು ರಂಜನೆ ನೀಡಿದ್ವು. ಹಗ್ಗದ ಜಾದುವನ್ನು ಉಲ್ಲೇಖಿಸದೆ ಭಾರತದ ಬಗ್ಗೆ ಹೇಳಿದ್ದು ಎಲ್ಲವೂ ಅಪೂರ್ಣ ಅನ್ನೋ ರೀತಿಯಲ್ಲಿ ಆಗಿತ್ತು. 18, 19ನೇ ಶತಮಾನಗಳಲ್ಲಿ ಭಾರತದ ಹಗ್ಗದ ಜಾದು ಜಗತ್ತಿನಲ್ಲಿಯೇ ಅದ್ಭುತ ಮನರಂಜನೆ ನೀಡತಕ್ಕಂಥ ಅತ್ಯಂತ ರಹಸ್ಯಮಯವಾದ ಸಾಧನೆ ಅಂತ ಕೂಡ ಬಿಂಬಿಸಲಾಗಿತ್ತು. ಡೇವಿಡ್ ಬ್ಲೇನ್ ರೈನಮೋ, ಕ್ರಿಸ್ ಏಂಜಲ್ ಮುಂತಾದಂಥವರು ಖ್ಯಾತ ಜಾದುಗಾರರು ಬಂದು ಭಾರತದ ಹಗ್ಗದ ಜಾದು ತನ್ನ ಆಕರ್ಷಣೆ ಮತ್ತು ಪ್ರಾಮುಖ್ಯತೆಯನ್ನು ಕಳೆದುಕೊಳ್ಳಂತೆ ಮಾಡಿದರು. ಜಗತ್ತಿನ ಎಲ್ಲ ಕಡೆ ಪ್ರಸಿದ್ಧವಾದ ಭಾರತದ ಹಗ್ಗದ ಜಾದು ಹೇಗಿತ್ತು ಅನ್ನೋದರ ವಿವರಣೆಗಳು ನಮಗೆ ದಕ್ತವೆ. ತೆರೆದ ಬಯಲಿನಲ್ಲಿ ಕಚ್ಚೆ ಪಂಚೆ ಉಟ್ಟಂತಹ, ತಲೆಗೆ ಮುಂಡಾಸು ಸುತ್ತಿ, ಕೈಯಲ್ಲಿ ಮಂತ್ರದಂಡ ಹಿಡಿದು ಪುಂಗಿಯನ್ನು ಊದ್ತಕ್ಕಂಥ ಜಾದುಗಾರನೊಬ್ಬ ಬುಟ್ಟಿ ಮತ್ತು ಹಗ್ಗದೊಂದಿಗೆ ಕಾಣಿಸ್ಕೊಳ್ತಾನೆ. ಜನ ನೋಡ್ತಾ ಇರುವಂತೆಯೇ ಆತ ಬುಟ್ಟಿಯನ್ನು ಕೆಳಗಿಳಿಸಿ ಒಳಗಿರುವ ಹಗ್ಗವನ್ನು ಪುಂಗಿ ಊದಿ ಮೇಲೇರಿಸ್ತಾನೆ. ಗಟ್ಟಿಯಾದ ಕಂಬದಂತೆ ಮುಸುಕಿದ ಬಾನಿನ ತನಕ ಕಣ್ಣಿಗೆ ನಿಲುಕದಷ್ಟು ಎತ್ತರಕ್ಕೆ ಆ ಹಗ್ಗ ಎದ್ದು ನಿಲ್ತೈತೆ. ಒಬ್ಬ ಹುಡುಗ ಬಂದು ಹಗ್ಗವನ್ನು ಹಿಡಿದು ಮೇಲಕ್ಕೆ ಹತ್ತುತ್ತಾ ಹೋಗ್ತಾನೆ. ಆತ ಹಗ್ಗದ ತುದಿ ತಲುಪಿ ಮುಸುಕಾದ ಬಾನಿನಲ್ಲಿ ಕಣ್ಮರೆಯಾಗ್ತಾನೆ. ಇದರ ಹಿಂದೆಯೇ ಜಾದೂಗಾರ ಕತ್ತಿ ಹಿಡಿದು ಮೇಲಕ್ಕೆ ಹತ್ತಿ ಹೋಗ್ತಾನೆ. ಮುಗಿಲಿನ ಎತ್ತರ ತಲುಪಿ ಆತನು ಕೂಡ ಕಾಣದಂತಾಗ್ತಾನೆ. ಇದಾದ ನಂತರ ಹುಡುಗನ ಕತ್ತರಿಸಿದ ಕೈಕಾಲು ರುಂಡ ಮುಂಡುಗಳು ಕೆಳಕ್ಕೆ ಬೀಳತೊಡಗ್ತವೆ. ಜಾದೂಗಾರ ಕೆಳಗಿಳಿದು ಬಂದು ಈ ಕತ್ತರಿಸಿದ ಅಂಗಗಳನ್ನೆಲ್ಲವನ್ನು ಬುಟ್ಟಿಗೆ ತುಂಬಿ ಅದರ ಮೇಲೆ ಬಟ್ಟೆ ಹೊದಿಸಿ ಛೂಮಂತ್ರ ಗಾಳಿ ಹಾಕಿದ ತಕ್ಷಣ ಬುಟ್ಟಿಯ ಒಳಗಿನಿಂದ ಹುಡುಗ ಮೊದಲಿನಂತೆ ನಗುತ್ತಾ ಎದ್ದು ಹೊರಗೆ ಬರ್ತಾನೆ. ಇದು ಭಾರತದ ಹಗ್ಗದ ಜಾದುವಿನ ವಿವರಣೆ. 1890ರಲ್ಲಿ ಶಿಕಾಗೋ ಟ್ರಿಬ್ಯೂನ್ ಪತ್ರಿಕೆಯ ವರದಿಗಾರರಾಗಿದ್ದಂಥ ಜಾನ್ ವಿಲ್ಕಿ ತಾನೇ ಈ ಜಾದುವನ್ನು ನೋಡಿದ್ದಾಗಿ ತಿಳಿಸಿ ವರ್ಣರಂಜಿತವಾದಂಥ ಲೇಖನವೊಂದನ್ನು ಬರೆದಿರ್ತಾನೆ. ಕುಸಿಯುತ್ತಿದ್ದಂಥ ಪತ್ರಿಕೆಯ ಮಾರಾಟವನ್ನು ಹೆಚ್ಚು ಮಾಡಿಕೊಳ್ತಕ್ಕಂಥದ್ದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಜನ ಇದನ್ನು ಪ್ರಶ್ನೆ ಮಾಡತೊಡಗಿದ ನಂತರ ಹಲವು ತಿಂಗಳಾದ ಮೇಲೆ ಪತ್ರಿಕೆ ಇದು ಕಣ್ಣಾರ ಕಂಡ ವರದಿ ಅಲ್ಲ ಅಂತಲೂ ಗಾಳಿಯಲ್ಲಿ ಹರಿದಾಡುತ್ತಿದ್ದ ಸಂಗತಿಯಿಂದಲೂ ಅದು ಸ್ಪಷ್ಟನೆಯನ್ನು ನೀಡುತ್ತೆ. ಆದರೆ ಈ ವೇಳೆಗಾಗಲೇ ಪವಾಡಗಳನ್ನು, ಯಕ್ಷಿಣಿ ಮಾಯ ಮಾಟಗಳನ್ನು ನಂಬತಕ್ಕಂಥವ್ರು ಇದು ನಿಜ ಅಂತ ಗಟ್ಟಿಯಾಗಿ ನಂಬಿರ್ತಾರೆ. ಭಾರತ ಹಿಮಾಲಯದಲ್ಲಿ ಕಿಕ್ಕಿರಿರ್ತಕ್ಕಂಥ ಸಿದ್ಧರು, ಸಂತರು, ಯೋಗಿಗಳು, ಅವರಿಗೆ ತಿಳಿದಿರ್ತಕ್ಕಂಥ ಲೌಕಿಕ ರಸವಿದ್ಯೆ, ಅಲೌಕಿಕ ಯೌಗಿಕ ಶಕ್ತಿಗಳ ನೆಲೆ ಅಂತ, ಹಾಗೆಯೇ ಪವಾಡಗಳ ತವರಂತ ನಂಬಿದ್ದಂಥವರಿಗೆ ಇಂತಹ ಜಾದು ಕುರಿತಾಗಿ ಯಾವುದೇ ಒಂದು ಕನಿಷ್ಠ ಸಂಶಯವೂ ಕೂಡ ಮೂಡೋದಿಲ್ಲ.
ತಮ್ಮ ಭಾಷ್ಯಗಳಲ್ಲಿ ಆದಿಶಂಕರಾಚಾರ್ಯರು ಈ ಹಗ್ಗದ ಜಾದುವಿನ ಬಗ್ಗೆ ಹೇಳಿರೋದನ್ನು ಕೆಲವರು ಗುರುತಿಸಿದ್ದಾರೆ. ಇತಿಹಾಸದ ಪುಟಗಳನ್ನು ಮುಚ್ಚಿ ಹಾಕಿ ಮೊರಕ್ಕೋದ ಪ್ರವಾಸಿ ಇಬ್ನು ಬತೂತ, ಮೊಘಲ್ ದೊರೆ ಜಹಾಂಗೀರ್ ಕೂಡ ಈ ಜಾದುವನ್ನು ನೋಡಿದ್ರು ಅಂತ ಕೆಲವರು ತಿಳಿಸುತ್ತಾರೆ. 1911ರಲ್ಲಿ ಬ್ರಿಟನ್ನ ಜಾದೂಗಾರ ಚಾರ್ಲ್ಸ್ ಬೆರ್ಟ್ರಾಮ್ ಭಾರತಕ್ಕೆ ಬರ್ತಾನೆ. ಬಂದು 100ಕ್ಕೂ ಹೆಚ್ಚಿನ ಜಾದೂಗಾರನ ಭೇಟಿಯಾಗ್ತಾನೆ. ಇವರಲ್ಲಿ ಯಾರೂ ಕೂಡ ತಮಗೆ ಆ ಜಾದು ಗೊತ್ತಿದೆ ಅಂತ ಹೇಳ್ಕೊಳ್ಳೋದಿಲ್ಲ. ಹಾಗೆಯೇ ತಾವು ಅಂಥ ಜಾದೂನ ಕಂಡಿಲ್ಲ ಅಂತ ಕೂಡ ತಿಳಿಸ್ತಾರೆ. ಇದಾದ ನಂತರ ಚಾರ್ಲ್ಸ್ ಬೆರ್ಟ್ರಾಮು ಈ ಜಾದುವನ್ನು ತೋರಿಸಿದಂಥವ್ರಿಗೆ 500 ಪೌಂಡ್ಗಳ ಬಹುಮಾನವನ್ನು ಘೋಷಣೆ ಮಾಡ್ತಾನೆ. ಈ ಜಾದು ತೋರಿಸಿ ಬಹುಮಾನದ ಹಣ ಪಡೆಯೋದಕ್ಕೆ ಯಾರು ಕೂಡ ಮುಂದೆ ಬರೋದಿಲ್ಲ. 1917ರಲ್ಲಿ ಲೆಫ್ಟಿನೆಂಟ್ ಫ್ರೆಡರಿಕ್ ವಿಲಿಯಂ ಹೋಮ್ಸು ಇಂತಹ ಜಾದುವನ್ನು ಒಬ್ಬ ಮುದುಕ ಮತ್ತು ಹುಡುಗ ಮಾಡೋದನ್ನು ತಾನು ನೋಡಿರೋದಾಗಿ ತಿಳಿಸಿ ಅದರ ಪುರಾವೆಗಾಗಿ ಜಾದು ನಡೀತಾ ಇದ್ದಂಥ ಸಮಯದಲ್ಲಿ ತಾನು ತೆಗೆದಿದ್ದಂಥ ಫೋಟೋವೊಂದನ್ನು ಬ್ರಿಟಿಷ್ ಜಾದೂಗಾರರ ಸಂಘಕ್ಕೆ ಕಳಿಸ್ತಾನೆ. ಈ ಫೋಟೋವನ್ನು ಪರೀಕ್ಷಿಸಿದಂಥ ವೃತ್ತಿಯಲ್ಲಿ ಸರ್ಜನ್ ಮತ್ತು ಹವ್ಯಾಸದಲ್ಲಿ ಜಾದೂಗಾರನಾಗಿದ್ದಂಥ ರಾಬರ್ಟ್ ಎಲಿಯಟ್ ಕೆಳಗಿನಿಂದ ಮೇಲಕ್ಕೆ ಸಾಗಿದಂತೆ ದಪ್ಪ ಕಡಿಮೆ ಆಗ್ತಾ ಇರೋದ್ರಿಂದಲೂ ಅದು ಹಗ್ಗ ಅಲ್ಲ ಅಂತ ತೋರಿಸಿ ಕೋಲಿನ ತುದಿಯ ಮೇಲೆ ನಿಲ್ತಕ್ಕಂಥ ದೊಂಬರಾಟದ ಕಸರತ್ತು ಇದು, ಆದ್ದರಿಂದ ಅದು ಹಗ್ಗದ ಜಾಲು ಅಲ್ಲ ಅಂತ ತೀರ್ಮಾನ ನೀಡ್ತಾನೆ. ಇದಾದ ಮೇಲೆ ವಿಲಿಯಂ ಹೋಮ್ಸ್ ಇದು ನಿಜ ಅಂತಲೂ ಗಳದ ಮೇಲೆ ನಿಂತು ಹುಡುಗ ಕಸರತ್ತನ್ನು ಮಾಡುವ ಫೋಟೋ ಅದಂತಲೂ ಒಪ್ಕೊಳ್ತಾನೆ. ಇದನ್ನು ಲೆಕ್ಕಿಸದೆ ಅತ್ಯುತ್ಸಾಹಿಗಳಾಗಿದ್ದಂಥ ಕೆಲವರು ಹಗ್ಗದ ಜಾದುವಿಗೆ ಫೋಟೋ ಪುರಾವೆ ಸಿಕ್ತು ಅಂತ ಪ್ರಚಾರ ಮಾಡ್ತಾರೆ. 1919ರಲ್ಲಿ ನೇಚರ್ ಪತ್ರಿಕೆಯಲ್ಲಿ ಜಿ ಹಡಲ್ಸ್ಟನ್ನು ನಾನು 30 ವರ್ಷಗಳಿಂದಲೂ ಹೆಚ್ಚು ಕಾಲ ಭಾರತದಲ್ಲಿದ್ದೀನಿ, ಇಂತಹ ಜಾದುವನ್ನು ಎಲ್ಲಿಯೂ ನೋಡಿಲ್ಲ ಅಂತೇಳಿ ಒಂದು ಲೇಖನವನ್ನು ಬರೀತಾನೆ. ಭಾರತದಲ್ಲಿ ಇದ್ದ ಕಂಡ ಎಲ್ಲವನ್ನ ದಾಖಲಿಸ್ತಾ ಇದ್ದಂಥ ಭಾರತದಲ್ಲಿ ಹತ್ತಾರು ವರ್ಷಗಳ ಕಾಲ ವಾಸಿಸಿದ್ದ ನೂರಾರು ಬ್ರಿಟಿಷ್ ಅಧಿಕಾರಿಗಳಲ್ಲಿ ಯಾರೊಬ್ಬರು ಈ ಜಾದುವನ್ನು ನೋಡಿದ್ದನ್ನು ದಾಖಲೆ ಮಾಡಿಲ್ಲ. ಹಗ್ಗದ ಜಾದು ತೋರಿಸಿದವರಿಗೆ ಬಹುಮಾನಗಳನ್ನು ಘೋಷಿಸಲಾಯಿತಾದರೂ ಕೂಡ ಯಾರೂ ಅದನ್ನು ಪಡೆದುಕೊಳ್ಳೋಕ್ಕೆ ಮುಂದೆ ಬರಲಿಲ್ಲ. 1941ರಲ್ಲಿ ಜೋಸೆಫ್ ಡನೀಸ್ ಅಂತಕ್ಕಂಥ ಒಬ್ಬ ಜಾದೂಗಾರ ಹಗ್ಗದ ಜಾದುವನ್ನು ಹೇಗೆ ನಕಲಿ ಮಾಡ್ಬೋದು ಅಂತ ಚಿತ್ರಗಳ ಮೂಲಕ ವಿವರಿಸ್ತಕ್ಕಂಥ ಲೇಖನವನ್ನು ಲೈಫ್ ಪತ್ರಿಕೆಯಲ್ಲಿ ಬರೀತಾನೆ. 1996ರಲ್ಲಿ ರಿಚರ್ಡ್ ವೈಸ್ಮನ್ ಮತ್ತು ಪೀಟರ್ ಲ್ಯಾಂಬೋಟ್ 19 20ನೇ ಶತಮಾನದ ಆದಿಭಾಗದಲ್ಲಿ ಹಗ್ಗದ ಜಾದುವನ್ನು ನೋಡಿದ 50ಕ್ಕೂ ಹೆಚ್ಚು ಪ್ರತ್ಯಕ್ಷ ಸಾಕ್ಷ್ಯಗಳನ್ನ ಹುಡುಕಿ ತೆಗಿತಾರೆ. ಇವುಗಳೆಲ್ಲ ವಿಶ್ಲೇಷಣೆ ಮಾಡಿ ಇವುಗಳಲ್ಲಿ ಯಾವುದರಲ್ಲಿಯೂ ಹುಡುಗನನ್ನು ಕತ್ತರಿಸ್ತಕ್ಕಂಥ ವಿವರಗಳಿಲ್ಲ. ಹಗ್ಗದ ಜಾದುವಿನಲ್ಲಿ ಹುಡುಗ ಮೇಲೆ ಹತ್ತಿ ಹೋದ ನಂತರ ಆತನನ್ನು ಕತ್ತರಿಸಿ ಹಾಕ್ತಕ್ಕಂಥ ರಂಜನೀಯ ಕಥೆಗಳನ್ನು ನಂತರ ಕಾಲದಲ್ಲಿ ಹುಟ್ಟು ಹಾಕಿರೋದನ್ನು ಪತ್ತೆ ಹಚ್ಚಿ ತೋರಿಸ್ತಾರೆ. ಲಂಡನ್ ಜಾದೂಗಾರರ ಒಕ್ಕೂಟದ ಪೀಟರ್ ಲ್ಯಾಮೆಂಟ್ 1890ರಲ್ಲಿ ಶಿಕಾಗೋ ಟ್ರಿಬ್ಯೂನ್ನಲ್ಲಿ ಲೇಖನ ಪ್ರಕಟ ಆಗೋದಕ್ಕಿಂತ ಮೊದಲು ಎಲ್ಲಿಯೂ ಹಗ್ಗದ ಜಾದುವಿನ ಬಗ್ಗೆ ಯಾವುದೇ ದಾಖಲೆ ಇಲ್ಲದಿರೋದನ್ನು ತೋರಿಸ್ತಾನೆ. ಇಬ್ನು ಬತೂತ ಮತ್ತು ಜಹಾಂಗೀರ್ ನೋಡಿದ್ದು 19ನೇ ಶತಮಾನಗಳಲ್ಲಿ ವರದಿಯಾಗಿರ್ತಕ್ಕಂಥ ಹಗ್ಗದ ಜಾದು ಆಗಿರದೆ ಅದೇ ಬೇರೆ ಜಾದು ಅಂತ ಆತ ವಾದ ಮಾಡ್ತಾನೆ.
ಭಾರತದ ಹಗ್ಗದ ಜಾಡುವನ್ನು ಹೋಲ್ತಕ್ಕಂಥ ಜಾದುಗಳನ್ನ ಪರದೆ, ಕನ್ನಡಿ ಮುಂತಾದವುಗಳನ್ನ ಬಳಸಿ ಸಣ್ಣ ಮಟ್ಟದಲ್ಲಿ ಇತರ ಕಡೆಯೂ ಮಾಡ್ತಾ ಇರ್ತಾರೆ. ಈ ಜಾದುವಿನಲ್ಲಿ ಹಗ್ಗದ ತುದಿಗೆ ತಂತಿಯನ್ನು ಕಟ್ಟಿ ನೆಟ್ಟಿಗೆ ನಿಲ್ಲಿಸ್ತಾ ಇರ್ತಾರೆ. ಭಾರತದ ಹಗ್ಗದ ಜಾದುವಿನಲ್ಲಿ ನೆಲದ ಮೇಲೆ ಇರಿಸಿದ ಬುಟ್ಟಿಯ ಕೆಳಗಡೆ ತೋಡಿರ್ತಕ್ಕಂಥ ಗುಂಡಿನಲ್ಲಿ ಒಬ್ಬ ವ್ಯಕ್ತಿ ಅಡಗಿದ್ದು, ಹಗ್ಗವನ್ನು ಬುಟ್ಟಿಯ ಒಳಗೆ ಹಾಕಿದ ನಂತರ ಹಗ್ಗವನ್ನು ಹೊರಮೈಗೆ ಸುತ್ತಿರ್ತಕ್ಕಂಥ ಲೋಹದ ಬಳೆಯನ್ನು ನಿಧಾನವಾಗಿ ಮೇಲೆತ್ತಿ ಅದು ಕೆಳಗೆ ಬೀಳದಂತೆ ಒಳಗಿನಿಂದ ಬೀಗ ಹಾಕ್ತಾನೆ. ಹುಡುಗ ಹಗ್ಗದ ತುದಿಗೆ ಹತ್ತಿ ಮರೆಯಾಗ್ತಕ್ಕಂಥದ್ದು, ಆತನ ಹಿಂದೆ ಹಗ್ಗ ಹಿಡಿದ ಮೇಲೆ ಹೋಗಿ ಜಾದೂಗಾರ ಅಂಗಾಂಗಗಳ ಕಡಿದು ಬುಟ್ಟಿಗೆ ಹಾಕ್ತಕ್ಕಂಥದ್ದು ಎಲ್ಲವೂ ಸುಳ್ಳು ಅಂತ ನಮಗೆ ಗೊತ್ತಾಗುತ್ತೆ. ಇವೆಲ್ಲವೂ ಕಾಲ್ಪನಿಕ ಕಟ್ಟುಕತೆಗಳು. ಈಗ ಯೂಟ್ಯೂಬ್ನಲ್ಲಿ ಆಧುನಿಕ ಕಾಲದಲ್ಲಿ ಮಾಡಿರ್ತಕ್ಕಂಥ ಹಗ್ಗದ ಜಾದುವಿನ ಹಲವು ವರಸೆಗಳು ಸಿಗ್ತವೆ. ಇವುಗಳನ್ನು ಆಸಕ್ತರು ನೋಡಬಹುದು. ವಂದನೆಗಳೊಂದಿಗೆ.